ಹರೇ ಶ್ರೀನಿವಾಸ. ನಮ್ಮ ವಿದ್ಯಾಲಯದ ವತಿಯಿಂದ ನಾವು ಆವಾಗ ಆವಾಗ ನಮ್ಮ ಸಮಾಜದಲ್ಲಿ ಸಾಧಕರನ್ನು ಭೇಟಿಯಾಗಿ ಅವರ ಸಾಧನೆಯನ್ನು ಜಗತ್ತಿಗೆ, ನಮ್ಮ ಸಮಾಜಕ್ಕೆ ತಿಳಿಸಬೇಕು ಅಂತಕ್ಕಂಥ ಒಂದು ಸ್ಕೀಮನ್ನು ಹಾಕಿಕೊಂಡಿದ್ದೇವೆ. ಅದರಲ್ಲಿ ಇವತ್ತಿನ ಒಂದು ವಿಶೇಷವಾದ ವ್ಯಕ್ತಿ, ಬಹಳ ಅವರು ನೋಡ್ತಾ ಇದ್ದೇನೆ ನಾನು, ನನಗೆ ಎಷ್ಟು ಆನಂದ ಆಗ್ತಾ ಇದೆ ಅಂದರೆ ಸಮಾಜದಲ್ಲಿ ಈ ರೀತಿ ನಿಸ್ವಾರ್ಥ ಜನಗಳು ಇದ್ದಾರಲ್ಲ ಇನ್ನು, ಅದಕ್ಕೆ ಇನ್ನೂ ಜಗತ್ತು ನಡೀತಾ ಇದೆ ಅಂತಕ್ಕಂಥದ್ದು ನನಗೆ ಅನಿಸ್ತು. ನಮ್ಮ ಎದುರಿಗೆ, ನಮ್ಮ ಪಕ್ಕದಲ್ಲಿ ಸೇತುಮಾಧವನ್ ಆಚಾರ್ಯರಿದ್ದಾರೆ. ಧರ್ಮಪುರಿಯಲ್ಲಿ, ತಮಿಳುನಾಡಲ್ಲಿ ಇದ್ದರು. ಅಲ್ಲಿ ಮಠವನ್ನು ನೋಡಿಕೊಂಡು ನಮ್ಮ ಸಮಾಜವನ್ನು, ರಾಯರ ಭಕ್ತರನ್ನು ಒಗ್ಗೂಡ್ತಕ್ಕಂಥ ಒಂದು ಕಾರ್ಯವನ್ನು ವಿಶೇಷವಾಗಿ ಮಾಡ್ತಾಯಿದ್ರು. ಅದೇನೋ ಅಂತ ನಮ್ಮ ಬೆಂಗಳೂರಿನ ಒಂದು ಒಂದು ಒಳ್ಳೆಯ ಒಂದು ವಿಶೇಷತೆ ಇರಬೇಕು, ಹೆಚ್ಚು ಬೆಳಿಬೇಕಂತ ಹೇಳಿ ಅವರನ್ನು ಗುರುಗಳು ಇಲ್ಲಿ ಹಾಗೆ ಕಳಿಸಿಕೊಟ್ರು. ವಿದ್ಯಾಮಾನ್ಯ ನಗರಕ್ಕೆ, ದೊಡ್ಡದಾದ ವಿದ್ಯೆಗೆ ವಿಶೇಷವಾದ ಕೊಟ್ಟಂಥ ಒಂದು ನಗರಕ್ಕೆ ಕೊಟ್ಟರು. ನಾನು ಏನಂದರೆ ವಿದ್ಯಾಮಾನ್ಯ ನಗರಕ್ಕೆ ಹೊಸಬಲ್ಲ, ನೈನ್ಟೀನ್ ನೈಂಟಿ ಟೂನಿಂದ ನೋಡ್ತಾ ಇದ್ದೇನೆ. ಆಚಾರ್ಯ ತಾವು ಈ ವಿದ್ಯಾಮಾನ್ಯ ನಗರ ಈ ಒಂದು ರಾಯರ ಮಠಕ್ಕೆ, ಶ್ರೀನಿವಾಸ ದೇವಸ್ಥಾನಕ್ಕೆ, ರುದ್ರದೇವರ ಸನ್ನಿಧಾನಕ್ಕೆ ಬಂದುಬಿಟ್ಟು ವಿಶೇಷವಾದ ಸೇವೆಯನ್ನು ಕೊಡ್ತಾ ಇದ್ದೀರಿ. ನಿಮಗೆ ಪ್ರೇರಣೆ ಹೆಂಗೆ ಬಂತಿದು? ಅಲ್ಲಿ ತಮಿಳುನಾಡಲ್ಲಿ ಯಾವ ರೀತಿ ನೀವು ಅಲ್ಲಿ ಧರ್ಮಪುರಿಯಲ್ಲಿ ಕಾರ್ಯಗಳನ್ನು ಮಾಡಿದಿರಿ ಅಂತಕ್ಕಂಥ ನಮ್ಮ ನಮ್ಮ ವಿದ್ಯಾಲಯದ ವೀಕ್ಷಕರಿಗೆ ದಯವಿಟ್ಟು ಹೇಳಬೇಕು ತಾವು.
ಹರೇ ಶ್ರೀನಿವಾಸ. ಪರಮಾತ್ಮನ ಸಂಕಲ್ಪ ಒಂದು ಮಾರಿರುತ್ತೆ, ನಮ್ಮ ಸಂಕಲ್ಪ ಒಂದು ಮಾರಿರುತ್ತೆ. ನಾನು ಆ್ಯಕ್ಚುಲಾಗಿ ಇವತ್ತು ಬರೋ ಮಾರೇ ಇಲ್ಲ. ನಾನು ನಾಳೆ ಬೆಳಗ್ಗೆ ಆರು ಗಂಟೆಗೆ ಬರ್ತೇನೆ ಟ್ಯಾಕ್ಸಿ ಬುಕ್. ನಿನ್ನೆ ಬರೋಕ್ಕಿತ್ತು ಆಗಲ್ಲ, ನಾಳೆ ಟ್ಯಾಕ್ಸಿ ಬುಕ್ ಮಾಡಿದ್ದೆ, ನಾಳೆ ಬರ್ತೇನೆ ಅಂತ. ರಾಘವೇಂದ್ರ ರಾವ್ ಮಂಟಪ ಬುಕ್ ಮಾಡಬೇಕಿದು, ನಿಮ್ಮ ಜೊತೆ ಪರ್ಸನಲಾಗಿ ಮಾತಾಡಬೇಕು ಅಂಥೇಳಿ ತುಂಬ ಒತ್ತಿ ಹೇಳಿದ ಕಾರಣ ಶ ಒಂದು ನನಗೆ ಒಂದು ಗಂಟೆವರೆಗೂ ಧರ್ಮಪುರಿ ಕೆಲಸ ಇತ್ತು. ಸಡನ್ನಾಗಿ ಎರಡು ಗಂಟೆ ಹೊರಟಿದ್ದು ಬಂದೆ. ಬಂದ ಮೇಲೆ ಅನಿಸಿದೆ, ಅಲ್ಲಿ ಇನ್ನೂ ಇರಬೇಕು ಅನ್ನಿಸ್ತು ನನಗೆ. ದೇವ್ರ ಸಂಕಲ್ಪ, ನಮ್ಮ ಭಜನಾ ಮಂಡಳಿಯೆಲ್ಲ ಮಾತಾಡಬೇಕು, ಸ್ವಾಮಿಗಳ ಕಾರ್ಯಕ್ರಮ ಒಂದಿದೆ ನೆನೆಸ್ಕೊಂಡು ಇನ್ನೂ ದಿನ ತುಂಬ ಕಡಿಮೆ ಆಗಿದೆ ಅಂತ ಅನಿಸ್ತಾ ಇರೋ ವೇಳೆ ಅದು ನೋಡಿರಿ, ನೀವು ಬಂದು ಭಜನಾ ಮಂಡಳಿ ಕೂರಿಸಿ ಒಂದು ವಿಶೇಷ ಕಾರ್ಯಕ್ರಮ ನಡೆಸ್ತಾ ಇರೋಂಥ ವೇಳೆ ನನಗೂ ಒಂದು ಚಾನ್ಸ್ ಭಗವಂತ ಮಾಡಿಕೊಟ್ಟಿದ್ದಾನಂದರೆ ಇದೇ ಭಗವಂತನ ಸಂಕಲ್ಪ ಅಂತ ಹೇಳಬೇಕು. ನಾನು ತಮಿಳ್ನಾಡಲ್ಲಿ ಮೂವತ್ತೆಂಟು ವರ್ಷ ಹೆಡ್ ಮಾಸ್ಟರ್ ಆಯಿತು, ನ್ಯಾಷನಲ್ ಅವಾರ್ಡ್ ಎಲ್ಲ ಇದು ಅಲ್ಲಿ ಎಲ್ಲ ಒಂದು ಮಾಡಿ ಒಳ್ಳೆಯದು ಮಾಡಿದ್ದೆ. ಅಲ್ಲಿ ಪುತ್ತಿಗೆ ಮಠದಲ್ಲಿ ಇಪ್ಪತ್ತೆರಡು ಸೆಕ್ರೆಟ್ರಿ ಆಯಿತು. ಅಲ್ಲಿ ಆಂಜನೇಯನ ಗುಡಿ, ಬೇರೆ ಬೇರೆ ದೇವಸ್ಥಾನಗಳ ಸೇವೆ ಮಾಡೋ ಭಾಗ್ಯ ದೇವರು ರಾಯರು ನನಗೆ ಕೊಟ್ಟರು. ಯಾಕಂದರೆ ಹಿರಿಯ ಪಾಪಾರಪಟ್ಟಿ ಹುಟ್ಟಿ ಬೆಳೆದ ಕಾರಣ ನಮ್ಮ ತ ಅಜ್ಜ ಬಂದು ಮಂತ್ರಾಲಯಕ್ಕೆ ಹೋಗಿ ನಡೆದು ಹೋಗಿ ಮೃತ್ತಿಗೆ ತಂದು ರಾಯರ ಬೃಂದಾವನ ಪ್ರತಿಷ್ಠೆ ಮಾಡಿದರು. ಅವರು ಮಾಡಿದ ಒಂದು ಪಾಪಾರಪಟ್ಟಿ
ಪಾಪಾರ ಪಟ್ಟಿಯಲ್ಲಿ, ಯಾಕಂದ್ರೆ ನಿಮಗೆ ಹೇಳ್ತೇನೆ, ಪಾಪಾರ ಪಟ್ಟಿದ್ದು ಕೇಳಿದ್ರೊಳಗೆ ನಮ್ಮ ಚೀಫ್ ಜನರಲ್ ಮ್ಯಾನೇಜರ್ ಒಬ್ಬರು ಇದ್ದರು, ಅಯ್ಯಂಗಾರ್ ಅವರು.
ಅವರು ಯಾವಾಗಲೂ ಹೇಳೋರು ನಮ್ಮ ನಾಮ ನೋಡಿಬಿಟ್ಟು, ಪಾಪಾರಪಟ್ಟಿ ರಾಯರ ಮಠಕ್ಕೆ ಹೋಗೋಣ ನೀನು, ರಾಯರು ಅಲ್ಲಿ ಎಷ್ಟು ಪ್ರತೀಕದಿಂದ ಇದ್ದಾರೆ ಗೊತ್ತಾ, ಮಂತ್ರಾಲಯದಲ್ಲಿ ಹೇಗಿದ್ದಾರೆ ಅದೇ ರೀತಿಯಲ್ಲಿ ಪಾಪಾರಪಟ್ಟಿಯಲ್ಲಿದ್ದಾರೆ, ಹೋಗು ಅಂತೇಳಿ ಹೋಗಿ ಅಂಥೇಳಿ ಅವರು ಅಯ್ಯಂಗಾರು ಚೀಫ್ ಜನರಲ್ ಮ್ಯಾನೇಜರು ಒಂದು ಏನು ನೀರು ಕೂಡ ಕುಡಿತಾ ಇರಲಿಲ್ಲ. ನಾವಾದರೂ ಬಾಟ್ಲಿ ತಗೊಂಡು ನೀರು ಕುಡಿತಾ ಇದ್ವಿ. ಬೆಳಗ್ಗೆ ಬೆ ಪೂಜೆ ಮಾಡ್ಕೊಂಬಂದರೆ ಮತ್ತೆ ಸಾಯಂಕಾಲ ಎಷ್ಟು ದೊಡ್ಡ ಪೋಸ್ಟ್ ಅದು, ಎಷ್ಟು ಬ್ಯುಸಿ ಇರ್ತಾರೆ, ರಾತ್ರಿ ಹತ್ತು ಗಂಟೆಗೆ ಹೋಗಿ ಸಂಧ್ಯಾವಂದನೆ ಮಾಡಿ ನೀರು ಕುಡಿಯೋರು ನೋಡ್ರಿ. ಅಷ್ಟು ಅವ್ರು ಹೇಳಿದರು ಪಾಪಾರಪಟ್ಟಿ ರಾಯರ ಮಠದಲ್ಲಿ ರಾಯರು ಸನ್ನಿಧಾನದ ಇದ್ದಾರೆ ಅಂತ ಹೇಳಿ. ಸೊ ಅದಕ್ಕೆ ನಿಮ್ಮ ತಂದೆಯವರ ಅಜ್ಜ, ಓಹೋ
ತಾ ಅಜ್ಜ, ಅಮ್ಮ ಅಪ್ಪ ನೋಡಿ, ಅಪ್ಪ ಅಜ್ಜ ಬಂದು ಅಲ್ಲಿ ಜಮೀನ್ದಾರ ಇದ್ದರು.
ಓಹೋ ಹೋ
ಅವರು ಮಂತ್ರಾಲಯಕ್ಕೆ ನಡೆದು ಪಾದಯಾತ್ರೆ ನಡೆದು ಹೋಗಿ ಅಲ್ಲಿ ಸ್ವಾಮಿ ಮೃತ್ತಿಗೆ ತಗೊಂಡು ಬಂದು ಇಲ್ಲಿ ನೈನ್ಟೀನ್ ತರ್ಟಿ ಫೈವ್ಲಿ ಬೃಂದಾವನ ಪ್ರತಿಷ್ಠೆ ಮಾಡಿದರು.
ಹಾಂ ಓ
ಸಾಲಿಗ್ರಾಮ ಅವರು ಮೃತ್ತಿಗೆ ಕೂಡ ಸಾಲಿಗ್ರಾಮೇ ಬಂತು. ಅದು ವಿಶೇಷ.
ಓಹೋ ಅಂದರೆ ಮೃತ್ತಿಗೆ ಜೊತೆ ಸಾಲಿಗ್ರಾಮ ಬಂದ್ಬಿಟ್ಟದ ತಾನೇ.
ಬಂತು ಬಂತು ಎಲ್ಲೂ ಇಲ್ಲ, ಒಂದೇ ಒಂದು ಸ್ಥಳ ಅಂದರೆ ಪಾಪಾರಪಟ್ಟಿ ಇದ್ದಾನೆ.
ಹಾಂ ಓಹೋ
ಅದೇ ಮಾರಿ ಅಮ್ಮ ನಡೆದ ಅಪ್ಪ ಅಜ್ಜ ಬಂದು ಅವರು ಈ ಸೈಡ ಕುಕ್, ಆದರೆ ಅಲ್ಲಿ ಅಡುಗೆ ಮಾಡ್ತಾಯಿದ್ರು. ಅವರಿಗೆ ರಾಯರ ದರ್ಶನವೇ ಆಗಿಲ್ಲ.
ಓ
ನಲ್ಲಿಯಿಂದ ನಡೆದು ಬಂದು ರಾಯರು ನೋಡಿದ್ದಾರೆ.
ಓ ಯಾರು ನಿಮ್ಮ ಅಜ್ಜಿ?
ಹೀಗೆ ಅಂತ ಹಿರಿಯರು ಮಾಡಿದ ಇಲ್ಲ, ಅಜ್ಜನಿಗೆ ಅಮ್ಮ ಅಮ್ಮನ ಅಪ್ಪ, ಅಪ್ಪನ ಅಪ್ಪ ಬೃಂದಾವನ ಪ್ರತಿಷ್ಠೆ ಮಾಡಿದ್ರು.
ಅಜ್ಜನೇ. ಹಾಂ, ಅಮ್ಮನಪ್ಪ. ಓ, ಅದೇ ಹೇಳಿದ್ದು, ಕನ್ಫ್ಯೂಷನ್ ಕನ್ಫ್ಯೂಷನ್ ಅಂದ್ರೆ ನಿಮ್ಮ ತಂದೆ ತಾಯಿ ತಂದೆ ತಂದೆನೂ ಹಾಗೇನೆ, ಅಮ್ಮನ ತ ಅಮ್ಮನ ತಂದೆನೂ ಹಾಗೇನೆ.
ಹೌದು, ಅಮ್ಮನ ಅಪ್ಪ ಅಡುಗೆ ಮಾಡಿದ್ರು, ಅಡುಗೆ ಮಾಡಿದ್ರು. ಹೌದು ಹೌದು.
ಅಷ್ಟು ನೀವು ಎರಡು.
ಅಲ್ಲಿ ತಗೊಂಡ ಆ ಪ ತೀರ್ಥ ರಾಯರ ಮಂತ್ರಾಕ್ಷ ಫಲ ನನಗೆ ನಾನು ಚಿಕ್ಕ ಸಣ್ಣ ವಯಸ್ಸಿಂದ ಅದು ಬಂದ ಕಾರಣ ಅದು ಬ್ಲಡ್ಲೇ ಇತ್ತು.
ಹಾಂ ಹಾಂ ಹೊಲ. ಹಾಂ ಹಾಂ ಓಕೆ ಓಕೆ ಹೌದು ಹೌದು ಓಹೋ ಹೋ
ಅದು ಮಾಡೋಕ್ಕೊಂದು ಭಾಗ್ಯ ನನಗೆ ಸಿಕ್ತು. ತಮಿಳ್ನಾಡಲ್ಲೇ ಮಾಡ್ತಾ ಇರೋಂಥೊಳೆ ಪಳಿಮಾರು ಸ್ವಾಮಿಗಳು ಕರೆದು ಹೇಳಿದ್ರು, ತಮಿಳ್ನಾಡಲ್ಲೇ ಇರ್ತೀರಿ, ಕರ್ನಾಟಕ ಬಂದು ಸೇವೆ ಮಾಡಿರಿ ಹಾಗೆ ಅಂತೇಳಿ ಶ್ರೀರಂಗಕ್ಕೆ ಕೂರಿಸಿ ನನ್ನ.
ಹ್ಞೂ ಗುರುಗಳು. ಹ್ಞೂ ಹಾಂ ಹಾಂ ಓಕೆ ಓಕೆ
ಶ್ರೀರಂಗಕ್ಕೆ ಹೋಗಿ ಅಲ್ಲಿ ಮಠ ಕೊಂಚ ರೆನೋವೇಷನ್ ಮಾಡ್ತಾಯಿದ್ದೆ.
ಹಾಂ
ಮಾಡ್ತಾ ಇರೋತ್ತಲ್ಲೇ ಸ್ವಾಮಿ ಸಡನ್ನಾಗಿ ಇಲ್ಲಿ ವಿದ್ಯಾಮಾನ್ಯಕ್ಕೆ ಬರಬೇಕು ಅಂತ ಒಂದು ಒಂದು ನನಗೆ ಹೇಳಿದರು.
ಓಹೋ ಯಾಕೆಂದ್ರೆ ಸ್ವಾಮಿಗಳು ಗುರುಗಳ ಹೆಸರಿಂದ ಇದು ಇರೋದ್ರಿಂದ ಇದು ವಿಶೇಷವಾಗಿ ಭವ್ಯವಾಗಿ ಆಗಬೇಕಿದು ಮಠ ಇನ್ನು ಅಂತ ಗುರುಗಳ ಇಚ್ಛೆ.
ಹೇಳಿ ಬರೋತ್ತಲ್ಲಿ ಇಲ್ಲಿ ಬಂದೆ. ಇನ್ನೊಂದು ವಿಶೇಷ ಏನು ಕೇಳಿದ್ರೆ, ವಿದ್ಯಾಮಾನ್ಯರು ನಮ್ಮ ಮನೆಗೆ ಬಂದಿದ್ದಾರೆ.
ಹಾಂ
ನಮ್ಮ ಮನೆ ಅವ್ರ ಪಾದಪೂಜೆ ಮಾಡಿ ಅವರು ನಾನು ಪಾದ ಮುಟ್ಟಿದ ಬಹ ಅವ್ರ ದೀಕ್ಷೆ ನನ್ನ ಮೇಲೆ ಬಿದ್ದಿದೆ.
ಓ ಓಕೆ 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 ದೃಷ್ಟಿ ದೃಷ್ಟಿ ಅವ್ರ ದೃಷ್ಟಿ ನಿಮ್ಗೆ ಬಿದ್ದಿದೆ.
ಅವರ ವಿದ್ಯಾಮಾನ್ಯ ದೀಕ್ಷೆ ನನ್ನ ಮೇಲೆ ಬಿದ್ದ ಬಿದ್ದ ಕಾರಣ ಅವ್ರ ಮನಸ್ಸಲ್ಲಿ ಏನು ಕಲ್ಪನೆ ಇತ್ತೋ ತಿಳಿಲ್ಲ.
ಹಾಂ ಹಾಂ
ಇಲ್ಲಿ ಬಂದಾಗಿಂದ ಇಷ್ಟೆಲ್ಲ ಆಗುತ್ತೆ ಅಂದರೆ ಅದು ಅವ್ರ ಮನಸ್ಸಲ್ಲಿ ನನ್ನ ಮನಸ್ಸಲ್ಲಿ ಇದು ಇದು ಮಾಡು ಅದು ಮಾಡು ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹಾಂ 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 ಹಾಂ
ಎಲ್ಲದಕ್ಕೂ ಹೆಚ್ಚು ನಾನು ಇಲ್ಲಿ ಬಂದು ಇಷ್ಟು ನಡೆದಿದೆ ಅಂದರೆ ನಮ್ಮ ಭಜನಾ ಮಂಡಳಿದ ಕಾರಣ.
ಓ ಚಪ್ಪಾಳೆ ಚಪ್ಪಾಳೆ.
ಭಜನಾ ಮಂಡಳಿ ಫ್ರಮ್ the beginning from the ಬಿಗಿನಿಂಗಿಂದ ಅವರು ನಂಗೆ ಮೊದಲು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು, ಮಾತಾಡುತ್ತಾ ಇಲ್ಲ, ಕೊಂಚ ಮಾತಾಡ್ತಾ ಇದ್ದೆ. ಅವ್ರ ಮನಸ್ಸಿಗೆಲ್ಲ ಆವಾಗ ಕೊಂಚ ಕಷ್ಟ ಆಗ್ತಾಯಿತ್ತು. ಈಗ ಮಾತು ಸ್ವಲ್ಪ ಕಲ್ತಿದ್ದೇನೆ.
ಇಂಪ್ರೂವ್ಮೆಂಟ್ ಆಗಿದೆ.
ಅದನ್ನೇ ಇವಾಗ ಕೊಂಚ
ಇಲ್ಲ, ನೀವು ಚೆನ್ನಾಗಿ ಕಲ್ತೀರಿ ಈಗ. ಈಗ ನನ್ನ ಜೊತೆಗೆ ಮಾತಾಡುವಾಗ ಬೇಕಾದಂಗೆ ನೀವು ಕನ್ನಡ ಬೇಕಾದಂಗೆ ಮಾತಾಡ್ತಾ ಇದ್ದೀರಿ.
ಸ್ವಲ್ಪ ಕಳೆದ ಕಾರಣ ಇಷ್ಟು ಇಂಪ್ರೂವ್ಮೆಂಟ್ ಬಂದಿದೆ ಅಂದರೆ ಅವರು ಮಾಡಿದ ಒಂದು ಒಳ್ಳೆಯ ಒಂದು ಕೋಆಪ್ರೇಷನ್.
ಹಾಂ ಹಾಂ ಹಾಂ
ಅಲ್ಲಿ ನಾನು ಧರ್ಮಪುರದ ಭಜನಾ ಮಂಡಳಿ ಹತ್ತಿರ ಕೂಡ ಹೋಗಲ್ಲ.
ಹಾಂ
ಇಲ್ಲಿ ಬಂದಾಗ ಭಜನಾ ಮಂಡಳಿ ಕೂಡ ಇರೋ ಮಾರಿ ಆ ಶ್ರೀನಿವಾಸ ಮಾಡಿದ ಕಾರಣ ಅದು ಇದು ದೊಡ್ಡ ಡೆವಲಪಿಂಗ್ ಒಂದು ಕಾರಣ.
ಹಾಂ ಹಾಂ
ಇವಾಗ ಇವಾಗ ನೋಡಿ, ಅವರನ್ನ ಮಾತಾಡಬೇಕು ಅಂತ ನಾನು ಬಂದರೆ ನನ್ನ ಮಾತಾಡ್ಸೋಕ್ಕೆ ನೀವು ಚಾನ್ಸ್ ಕೊಟ್ಬಿಟ್ರಿ. ಅದರಿಂದ ನಮ್ಮ ಭಜನಾ ಮಂಡಳಿ ಹೇಳಿ ಹೊಗಳೋಕ್ಕೂ ನಾನು ಹೇಳಲ್ಲ, ಅವರು ಎಲ್ಲರೂ ಒಳ್ಳೆ ವರ್ಕ್ ಮಾಡಿದ್ದಾರೆ. ಒಂದೊಂದು ಕಾರ್ಯಕ್ರಮ ಅವ್ರಿಗೆ ಪಾರ್ಟಿಸಿಪೇಷನ್ ಇರುತ್ತೆ.
ಹೌದು.
ಅದೇ ಮ ಎಲ್ಲ ಭಜನಾ ಮಂಡಳಿ
ಅಂದರೆ ಎಲ್ಲರೂ ಸಂಘಶಕ್ತಿಯಿಂದನೇ ಕೆಲಸ ಆಗೋದು. ಆದರೆ ಅದಕ್ಕೆ ನೀವು ಏನಂದ್ರೆ ಒಂದು ರೀತಿ
ಹಾಂ
ಅಷ್ಟು ಉತ್ಸಾಹ ಉತ್ಸಾಹದಿಂದ ಅವ್ರನ್ನ ಕರೆದು, ತಾಯಂದಿರನ್ನ ಕರೆದು ಅವ್ರನ್ನ ಹೊಗಳಿ ಅವರ ಶಕ್ತಿಯನ್ನು ಹೆಚ್ಚು ಮಾಡಿಸಿ ನೀವು ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ. ನೀವು ಏನು ಸಾಮಾನ್ಯರಲ್ಲ.
ಇಲ್ಲ, ಹೊಗ ಹೊಗಳಬೇಕಾದಿಲ್ಲ.
ಯಾಕೆ?
ಸಕ್ಕರೆ ಬಾಯಿದಾಗ ಸಿಹಿ ಅಂತ ಹೇಳಬೇಕಾದಿಲ್ಲ, ಸಿಹಿ ಅಂತ ಸಕ್ಕರೆ ಸಿಹಿ ಅಂತ ಹೇಳ್ತಾವೆಯಾ?
ಹೌದೌದೌದು ಹೌದು
ಅವ್ರು ಮಾಡೋ ಕಾರ್ಯಕ್ರಮ ಅವರ ಇನ್ವಾಲ್ವ್ಮೆಂಟ್ ಆಗಿದೆ.
ಹೌದು
ಅದು ಇಲ್ಲ ಅವ್ರು ಪ್ರಾಕ್ಟೀಸ್ ಮಾಡೋದು, ಹಾಡುಗಳು ಕಲಿಯೋದೆಲ್ಲ ಕೂಡ ಎಲ್ಲ ಭಜನೆ ಮಾಡಲಿಲ್ಲ, ಅವರೊಂದು ಸಿಸ್ಟಮ್ಯಾಟಿಕಾಗಿ ಮಾಡ್ತಾರೆ. ಅದೇ ಮತ್ತು ಟೈಮ್ ಕೀಪಪ್ ಮಾಡಿ ತುಂಬ ಒಂದಿರೋ ಒಂದು ಮಾಡ್ತಾರೆ ಇಷ್ಟಪಟ್ಟು ಎಲ್ಲ.
ಅದೇ ಅಲ್ಲ ಸರ್, ಅದನ್ನು ಕಾಯ್ತು ನಾನು ನೋಡ್ತಾ ಇದ್ದೇನೆ, ನೈಂಟಿ ಟೂನಿಂದ ನೋಡ್ತಾ ಇದ್ದೇನೆ ಈ ವಿದ್ಯಾಮಾನ್ಯ ನಗರ ಮಠಕ್ಕೆ ಏನೋ ಒಂದೊಂದು ಕಾರ್ಯದಿಂದ ಬರ್ತಾ ಇದ್ವಿ.
ಹಾಂ ಹಾಂ
ನಾವು ರಸಪ್ರಶ್ನೆ ಕಾರ್ಯಕ್ರಮ ಮಾಡ್ತಾ ಇದ್ವಿ. ರಸಪ್ರಶ್ನೆ ಕಾಡಿದಾಗ ಎಲ್ಲೋ ಒಂದು ಕಡೆ ಮಾಡಿದಾಗ ಅಲ್ಲೆಲ್ಲೋ ಕಟ್ಟಿಗೆಗಳು ಇರ್ತಿದ್ವು, ಇಲಿಗಳು ಓಡಾಡ್ತಾ ಇದ್ವು, ಏನೋ ಅಷ್ಟೆಲ್ಲ ಹಾಗನೂ ನಾವು ಸ್ವಲ್ಪ ರಸ ಕಾರ್ಯಗಳನ್ನು ಮಾಡಿದ್ದೀವಿ. ಪಾಪ ಕಟ್ಟಿ ಮೇಡಮು, ಆಮೇಲೆ ವೇದ ಮೇಡಮು ಅವರೆಲ್ಲ ಎಲ್ಲ ವರ್ಕ್ ಮಾಡ್ತಾ ಇದ್ರು. ಆಮೇಲೆ ಬರ್ತಾ ಬರ್ತಾ ಯಶೋದಮ್ಮ ಬರ್ತಾ ಬರ್ತಾ ಇಷ್ಟು ಇಂಪ್ರೂವ್ಮೆಂಟ್ ಆಯ್ತಲ್ಲ, ಇದು ಹೈಟೆಕ್ ಆಗಿಬಿಟ್ಟಿದೆ ಈಗ.
ಯಶೋದ ಯಶೋದಮ್ಮ
ಒಂದು ಐದಾರು ವರ್ಷದಲ್ಲೇ ಇದು ಇವು ಎಷ್ಟು ಹೈಟೆಕ್ ಆಗಿದೆ ಅಂದರೆ, ಎಷ್ಟು ಎಫೆಕ್ಟಿವ್ ಆಗಿ ನೀವು ಅದು ಮಾಡಲಿಕ್ಕೆ, ಅಫ್ಕೋರ್ಸ್ ತಾವು ಒಬ್ಬರೇ ಅಂತಲ್ಲ, ತಮ್ಮದೊಂದು ಶಕ್ತಿ ಇದೆ, ಗುರುಗಳ ಒಂದು ಮಂತ್ರಾಕ್ಷತೆ ಫಲ ಇದೆ.
ಇದೆ.
ತಾವು ನಿಂತಿದ್ದು ಮಾಡಿದ್ದು ನಿಜವಾಗಲೂ ಅದು ವಿಶೇಷತೆ.
ಗುರುಗಳು ಮಂತ್ರಾಕ್ಷಕ್ತಿ ಹೊಂದಿದ್ದು ಕೂಡ ಕಲಿಯುಗದಲ್ಲಿ ಕೇಶವ ಅಂದರೆ ಬಲ ಬರುತ್ತೆ.
ಹೌದು,
ಆ ಭಜನಾ ಮಂಡಳಿ ಆ ಕೇಶವ ನಾಮಗಳು ಭಜನೆ ಮಾಡಿ ಮಾಡಿದ ಕಾರಣ ಆ ವೈಬ್ರೇಷನ್ಸ್ ಡೆವಲಪ್ ಆಗಿದೆ.
ಮಾಡಿ ಮಾಡಿ ಹೌದೌದು, ಸ್ಪಂದನ ಸ್ಪಂದನ ಹಾಂ
ಬಂದದೇ ವೈಬ್ರೇಷನ್ ಅದು ತುಂಬ ಇದೇ ಹೇಳಬೇಕು ನಾವು. ಅದು ಒಂದು ಮೈನ್ ರೀಸನ್ ನಾನು ತಗೊಂತೇನೆ.
ಹೌದು. ಅಲ್ಲ, ಮಠ ಅಂದ್ರೆ ಅಲ್ಲಿ ಏನು ಭಜನಾ ಮಂಡಳಿ ಇದ್ದರೆ ಅದು ಮಠ ಲೆಕ್ಕ ಆ ರೀತಿ ಆಗಿದೆ. ಯಾಕಂದ್ರೆ ಗುರುಗಳನ್ನು ಯಾವಾಗಲೂ ಧರೆಯೋದ್ಧಾರಕ್ಕೆ ಬೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ ಅಂತೇಳಿ ಭಜನಾ ಮಂಡಳಿಯವರು ಅವ್ರು ಏನಂದ್ರೆ ಗುರುಗಳ ಭಜನೆ ಮಾಡೋದ್ರಿಂದ ವಿಶೇಷವಾದಂಥ ಒಂದು ಸನ್ನಿಧಾನ ಬರ್ತದೆ. ಅದು ಏನೇ ಇರಲಿ, ತಾವು ಮಾತ್ರ ಎಷ್ಟು ವಿಶೇಷವಾಗಿ ಎಲ್ಲರನ್ನೂ ಪ್ರೀತಿಯಿಂದ ಬರಮಾಡಿಕೊಂಡು ಕರೆದು ಮಾಡಿ ಬನ್ರಮ್ಮ ಬನ್ರಪ್ಪ ಅಂತ ಹೇಳಿ ಮಠದ ಒಂದು ಅಭಿವೃದ್ಧಿ ಮಾಡ್ತಾ ಇದ್ದೀರಿ, ಶ್ರೀನಿವಾಸ ದೇವರ ಸೇವೆಯನ್ನು ಮಾಡ್ತಿದ್ದೀರಿ, ಗುರುಗಳ ಒಂದು ಅನುಗ್ರಹಕ್ಕೆ ಕಾರಣ ಆಗ್ತಾ ಇದ್ದೀರಿ. ಇದರಿಂದ ಏನಾಗ್ತದೆ, ನಮಗೆಲ್ಲ ಏನಿಸ್ತದೆ, ಸೇತು ಮಾಧವಾಚಾರ್ಯರು ಒಂದು ವಿಶೇಷವಾದ ವ್ಯಕ್ತಿ ಅಂತ ಅನಿಸ್ತದೆ. ಇದನ್ನ ಎಲ್ಲ ಏನಂದ್ರೆ ಜನಗಳಿಗೆ ಗೊತ್ತಾಗಲಿ ಅಂತಕ್ಕಂಥ ವಿಧಾನ ನಾವು ವಿದ್ಯಾಲಯದಿಂದ ನಾವು ತಮ್ಮನ್ನ ಒಂದೆರಡು ಮಾತಾಡಿದ್ವಿ. ನಮ್ಮ ಮಾತಿಗೆ ನಮ್ಮ ಇದಕ್ಕೆ ಹೋಗೊಟ್ಟು ತಾವು ಬಂದಿರಲ್ಲ, ನಿಜವಾಗಲೂ ಭಾಳ ಸಂತೋಷ. ತಮಗೆ ಗುರುಗಳು ಹರಿವಾಯು ಗುರುಗಳು ನೂರು ವರ್ಷ ಆಯುಷ್ಯ ಕೊಡಲಿ, ಶಕ್ತಿ ಕೊಡಲಿ, ಇದೇ ರೀತಿ ಇನ್ನೂ ಅವ ವಿಶೇಷವಾದಂಥ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿ ಅಂತ ನಾವು ಕೇಳ್ಕೊತೀವಿ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.
ನನ್ನ ಕರೆದು ಮಾತಾಡೋಕೆ ಅವಕಾಶನ ಕೊಟ್ಟು ಮಾತಾಡೋದಕ್ಕೆ ನನ್ನ ನಿಮ್ಮ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಹೀಗೆ ಪದೇ ಪದೇ ಬಂದು ನಮ್ಮ ಭಜನಾ ಮಂಡಳಿ ಇನ್ನೂ ಹೆಚ್ಚು ಮಾಡಿಸಿ ನನಗೆ ಬೇಗ ಬೆಂಗಳೂರೊಳಗೆ ಎಲ್ಲ ಭಜನಾ ಮಂಡಳಿಗಳು ನಮ್ಮ ಭಜನಾ ಮಂಡಳಿ ನಿಕ್ಕಿ ದೊಡ್ಡ ಫಂಕ್ಷನ್ ನಡೆಸಬೇಕು ಅಂತಿದೆ.
ಅದು ಬೇಗ ಶ್ರೀನಿವಾಸ ನಡೆಸಬೇಕು ಸ್ವಾಮಿ ಕೇಳ್ತಾ ಇದ್ದಾನೆ. ಅವರಿಗೂ ಆ ಭಾಗ್ಯನ ಕೊಟ್ಟು ಬೆಂಗಳೂರಲ್ಲಿ ಎಲ್ಲ ಭಜನಾ ಮಂಡಳಿ ಕರೆದು ವಿದ್ಯಾಮಂಡಳಿ ಮಾಡಿರುವ ಹೆಸರು ಬರಬೇಕು. ಅದಕ್ಕೆ ಬೇಗ ಆದಷ್ಟು ಶ್ರೀನಿವಾಸ ದಯ ಮಾಡಲಿ. ಬೇಗ ದುರ್ಗಾದೇವಿ ಪ್ರಶ್ನೆ ಮಾಡಬೇಕು ಅನ್ನೋ ಒಂದು ಪ್ರಪೋಸಲ್ ಮಾಡ್ತಾ ಇದ್ದಾವೆ. ಅದಕ್ಕೂ ಭಜನಾ ಕಾರಣ ನೋಡಿ, ಮಗಳಿರಿಂದೇ ದುರ್ಗಾವಲಿ ಬರೋ ಹೋಗ್ತಾಳೆ. ಅದರಿಂದ ಬೇಗ ದುರ್ಗಾದೇವಿ ಪ್ರಶ್ನೆ ಮಾಡೋ ಒಂದು ಪ್ರಪೋಸ್ ಮಾಡ್ತಾ ಇದ್ದಾವೆ. ಆ ಪುಣ್ಯ ಅವ್ರಿಗೆ ಸಿಕ್ಕಲಿ ಪ್ರಾರ್ಥನೆ ಮಾಡ್ತಾನೆ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.